ಬಹಳ ಜನರೆಲ್ಲ ಬಂದಾರ, ಅವರೆಲ್ಲ ಭೇಟಿ ಆಗಬೇಕು ಮಾಡ್ಬೇಕಂತ ತಿಳ್ಕೊಂಡು ಅದಕ್ಕೆ ಇನ್ನೊಂದು 5 ನಿಮಿಷದೊಳಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುವಂಥ ವ್ಯವಸ್ಥೆಯನ್ನು ಮಾಡೋಣ. ಈಗ ನಮ್ಮೆಲ್ಲರ ಪ್ರೀತಿಯ ಗುರುಗಳಾಗಿರುವಂಥ ಶಟಸ್ಥಲ ಬ್ರಹ್ಮ ನಂಜುಂಡ ಪಂಡಿತಾರಾಧ್ಯ ಮಹಾಸ್ವಾಮೀಜಿಯವರು ನಿಮಗೆಲ್ಲರಿಗೂ ಒಂದೆರಡು ಆಶೀರ್ವಾದ ಮಾತುಗಳನ್ನು ಹೇಳ್ಬೇಕಂತ ತಿಳ್ಕೊಂಡು ಅವರಲ್ಲಿ ಬಿಡ್ತೀನಿ.
ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯರಾದ ಜಗದ್ಗುರು ಪಂಚಾಚಾರ್ಯರ ದಾರ್ಶಿಕರ ಸರ್ವ ಋಷಿಗಳ ಸನ್ನಿಧಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಶ್ರೀಮಠದ ಕರ್ತೃ ಸನ್ನಿಧಿ ಸುರ್ಗೇಶ್ವರನಲ್ಲಿ ಚಂದ್ರಶೇಖರ ಶಿವಾಚಾರ್ಯರ ಪಾದದಲ್ಲಿ ಭಕ್ತಿಯ ನಮನ ಸಮರ್ಪಿಸಿ, ಅವರ ಕರಸಂಜಾರಂತಹ ಷಟಸ್ಥಲ ಬ್ರಹ್ಮ ಗುರು ಸಿದ್ದೇಶ್ವರ ಶಿವಾಚಾರ್ಯ ಪಾದಕ್ಕೆ ಭಕ್ತಿಯ ನಮನ ಸಮರ್ಪಿಸಿ, ವೈದಿಕ ವೃಂದದವರೇ, ತಾಯಂದರೇ, ಗ್ರಾಮದ ಎಲ್ಲ ಸುತ್ತಮುತ್ತಲಿನ ಬಂದಂತಹ ಎಲ್ಲ ಈ ಮಠದ ಗುರುಗಳ ಸದ್ಭಕ್ತ ಶಿಷ್ಯರೇ, ಒಟುಗಳೇ, ಸಾಧಕರೇ, ನಿಮ್ಮೆಲ್ಲರಿಗೂ ಶರಣು ಶರಣು ಶರಣ. ಬ್ಯಾಟ್ರಿ ಲೋ ಆಗ್ಯಾವೆ, ಶರಣು ಅನ್ನಕ್ಕೆ ಆಗಂಗಿಲ್ಲ. 6 ಗಂಟೆಗೆ ಬಂದು ಕುತ್ಕೊಂಡ್ಬಿಟ್ರೆ ಮತ್ತೆ ಬ್ಯಾಟ್ರಿ ಚಾರ್ಜ್ ಆಗಬೇಕು. ಫೋನು ಬ್ಯಾಟ್ರಿ ಚಾರ್ಜ್ ಇವು ಕಡಿಮೆ ಆಗ್ಯಾವ. ನಮ್ಮ ಬ್ಯಾಟ್ರಿ ರೇಂಜ್ ಕಡಿಮೆ ಆಗಿಲ್ರಿ, ಯಾಕಂದ್ರೆ ನಾವು ಪ್ರಸಾದ ಮಾಡ್ಕೊಂಡೆ ಬಂದು ಕುಂತೇವೆ. ಮತ್ತು ಅಜ್ಜರು ಇನ್ನೂ ಪ್ರಸಾದ ಮಾಡಿಲ್ಲ, ಏನು ಮಾತಾಡೋದು ಉಳಿದಿಲ್ಲ. ಎಲ್ಲರೂ ಭಾಳ ಚಲೋ ಮಾತಾಡಿದ್ರು. ನಿಮ್ಮ ನಿಮ್ಮ ಭಾಷೆದ ನೀವು ಮಾತಾಡೋದು ನಂಗೇನು ಅರ್ಥ ಆಗಿಲ್ಲ. ನಾನು ಹಾಗೆ ನಗ್ತಿರ್ತಿದ್ದೆ, ಏನು ಅರ್ಥ ಆಗ್ತಿರ್ಲಿಲ್ಲ, ಸುಮ್ಮನೆ ನಗ್ತಿರ್ತಿದ್ದೆ. ಭಾಳ ಚಂದ ಮಾತಾಡ್ರಿ ಇವ್ರು ಅಜ್ಜಾರ. ಅವ್ರು ಯಾವ್ದೇ ತಂದೆ ಬಿಟ್ಟಾರ, ಅವರು ಶಾರ್ಟ್ ಬರ್ಕೊಂಬಂದ್ಬಿಟ್ಟಾರ. ಯಾಕಂದ್ರೆ ಈ ಬರ್ಕೊಂಬರ್ಲಿಲ್ಲ ಎತ್ತ ಬೇಕತ್ತ ಹೋಗತ್ತದ ಗಾಡಿ, ಬರ್ಕೊಂಬಂದ್ರೆ ಕರೆಕ್ಟ್ ಹೋಗತ್ತ ಗಾಡಿ ಅಲ್ವಾ. ಭಾಳ ಚಂದ ಮಾತಾಡಿದ್ರು ಅವರು. ಮತ್ತು ವಿಶೇಷವಾಗಿ ನಮ್ಮ ಶಾಸ್ತ್ರಿಗಳು ಆನಂದ್ ಶಾಸ್ತ್ರಿಗಳು ಮತ್ತು ಪಾರ್ವತಿ, ಮತ್ತು ಪಾರ್ವತಿ ಇದ್ದಾಗ ಆನಂದ್ ಇರ್ತೀನಿ. ಪಾರ್ವತಿ ಆನಂದ್ ಅವರೇ ಬಹಳ ಚಂದ ಒಳ್ಳೆಯ ಗ್ರಂಥವನ್ನು, ಬಹಳ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅವ್ರು ಅಷ್ಟೇ ಮಾಡಿದ್ರು ಸಾಲದು, ನಿಮ್ಮ ಮಕ್ಕಳು ಅವರಂಗೆ ಆಗ್ಬೇಕಂತ ನೀವು ಸಂಕಲ್ಪ ಮಾಡಬೇಕು. ನಿನ್ನೆ ನೋಡಿದ್ರೆ ಒಂದಿಷ್ಟು ಇಲ್ಲಿ ಬರೋ ಮುಂದೆ ಏನು ಮೈ ತುಂಬ ಮುಖ ತುಂಬ ಬಣ್ಣ ಬಡ್ಕೊಂಬಿಟ್ರೆ ಗೊತ್ತೇ ಆಗಂಗಿರಲಿಲ್ಲ. ಅದು ನಮ್ಮ ದೇಶದ ಸಂಸ್ಕೃತಿ ಅಲ್ಲ. ಶಿಸ್ತಾಗಿ ಒಂದು ಹಬ್ಬ ಮಾಡಬೇಕು. ಮತ್ತು ಎತ್ತುಗಳು ಆ ಕಡೆಯಿಂದ ಹಿಡ್ಕೊಂಬರ್ತದ್ರಿ, ಮೇಷೆ ತಗೊಂಬಂದ್ರೆ ಹಂಗೆ ತಂದ್ರೆ ಗೊತ್ತಿಲ್ಲ. ನೀವೇ ಮೇಸ್ಕೊಂಡು ಬಹುಮಾನ ಪಡ್ಕಂದ್ರೆ ಭಾಳ ಖುಷಿ ಪಡ್ತೀನಿ. ಬೇರೆ ಊರಿಂದ ತಗೊಂಬಂದು ಬಹುಮಾನ ಕೊಟ್ರೆ ಖುಷಿ ಪಡಂಗಿಲ್ಲ. ಯಾಕಂದ್ರೆ ನಿಮ್ಗೆ ಶ್ರಮ ಅದ್ರಾಗಿಲ್ಲಲ್ಲ. ನೀವು ಶ್ರಮ ಇದ್ರೆ ಅದಕ್ಕೆ ಆ ಎತ್ತಿಗೆ ಬೆಲೆ ಇರ್ತಿ. ಅದಕ್ಕೆ ಊಟ ವಸತಿ ವ್ಯವಸ್ಥೆ ಮಾಡಿದರೆ ನೀವು ಹಂಗೆ ಬೇರೆ ಕಡೆಯಿಂದ ತಗೊಂಬಂದು ಹಂಗೆ ನೀವು ಕೊಟ್ಟರೆ ಅದಕ್ಕೆ ಉಪಯೋಗ ಇಲ್ಲ. ಅದಕ್ಕೆ ನಾನು ಸಮಾಧಾನ ಪಡ್ಕೊಳ್ಳೋ, ನಿಮಗೂ ಸಮಾಧಾನ ಆಗಂಗಿಲ್ಲ. ಹಬ್ಬ ಮಾಡ್ತೀರಿ, ಒಳ್ಳೇದು. ಒಳ್ಳೆಯ ಸಂಸ್ಕೃತಿ ಹಬ್ಬವನ್ನು ಮಾಡ್ರಿ. ಮಕ್ಕಳಿಗೆ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಅಟ್ಟವರ್ಣ, ಪಂಚಾರ, ಷಟ್ಸ್ಥಲಗಳು, ನಮ್ಮ ಧರ್ಮದ ಚಿಂತನೆಗಳನ್ನು ನೀವು ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇಲ್ಲಿ ಹುಡುಕಿರೋ ಒಂದು 20-30 ಹುಡುಗರು ಸಿಗ್ತಾವಷ್ಟೇ. ನಿನ್ನೆ ಸುಮಾರು ಒಂದು 5,000 ಹುಡುಗರು ಇದ್ವು ನಾನು ನೋಡಿದ್ರೆ.
ಇಲ್ಲಿ ಹುಡುಕಿ ಒಂದು 20-30 ಹುಡುಗ ಸಿಗ್ತಾವೆ. ಅದು ನಮಗೆ ಹಬ್ಬ ಮಾಡ್ರಿ, ಖುಷಿಯಿಂದ ಹಬ್ಬ ಮಾಡ್ರಿ, ದಾನ ಮಾಡ್ರಿ. ಯಾರು ಕುಂಡ್ರಿಗೆ, ಕುಳ್ರಿಗೆ, ದೀನ ದಲಿತರಿಗೆ, ಕಾಲಿಲ್ದರಿಗೆ, ಕೈ ಇಲ್ದರಿಗೆ, ಮನೆ ಇಲ್ದರಿಗೆ ದಾನ ಮಾಡ್ರಿ. ಅವ್ರಿಗೆ ಏನು ಅಕ್ಕಿ, ಬ್ಯಾಳೆ, ಬೆಲ್ಲ ಏನಾರು ದಾನ ಮಾಡಿ. ಬಣ್ಣ ಹಚ್ಚಿ ಉಕ್ಕಿಂದು ಮೈ ಮೇಲೆ ಹಾಕೊಂಡು ರೋಡ್ನ್ಯಾಗ ಬಿದ್ದು ಚರಂಡ್ಯಾಗ ಬಿದ್ದು ಅದು ಹಬ್ಬ ನಮ್ಮ ಸಂಸ್ಕೃತಿ ಅಲ್ಲ. ನಮ್ಮ ಸಂಸ್ಕೃತಿ, ಭಾರತದ ಸಂಸ್ಕೃತಿ ಈ ಬೇರೆ ದೇಶಕ್ಕೆ ಮಾದರಿಯಾಗಿದೆ ವಿನಃ ಬೇರೆ ಅಲ್ಲ. ಹಾಗಾಗಿ ನಮ್ಮ ದೇಶ, ಭಾರತ ದೇಶ, ಅದಕ್ಕೆ ಬಹಳಷ್ಟು ಋಷಿಗಳ ನಾಡು ಅಂತ ಕರೆದಿದ್ದಾರೆ. ಭಾರತ ದೇಶವನ್ನ ಋಷಿಗಳ ನಾಡು ಅಂತ ಕರೆದಿದ್ದಾರೆ. ಈ ನಾಡಿನೊಳಗೆ ಋಷಿಗಳು ಹುಟ್ಟಿದ್ದಕ್ಕೆ ಇಂತಹ ನಮ್ಮಂಥ ಸ್ವಾಮೀಜಿಯವರಿಗೆ ಬೆಲೆ ಇರೋದು ಬಂಧುಗಳೇ. ಹಾಗಾಗಿ ಒಳ್ಳೆಯ ಹಬ್ಬವನ್ನು ಆಚರಣೆಯನ್ನು ಮಾಡಲಿಕ್ಕೆ ಮಕ್ಕಳಿಗೆ ನೀವು ತಂದೆ ತಾಯಿಗಳು ಬೋಧನೆಯನ್ನು ಮಾಡಬೇಕು. ನಮ್ದು ಹಿಂಗಲ್ಲ, ಕುಣಿಯೋದು ಕುಡಿಸೋದು ಅಲ್ಲ, ಮಾಡೋದಲ್ಲ. ನಾವೇನಪ್ಪ ಹೋದ್ವಿ, ಬಸವಣ್ಣಗೆ ಹಬ್ಬ ಮಾಡಿದ್ವಿ, ಆರತಿ ಮಾಡಿದ್ವಿ, ಅದಕ್ಕೊಂದಿಷ್ಟು ಕೋಡಿಗೆ ಬಣ್ಣ ಹಚ್ಚಿ ಅದಕ್ಕೆ ಏನಾದರೂ ಪ್ರಸಾದ, ಹಣ್ಣು, ಹಂಪಲು, ಹತ್ತಿ ಕಾಳು, ಭತ್ತನೋ ಏನು ಧಾನ್ಯನೋ ಅವ್ರಿಗೆ ಪ್ರಸಾದ ಮಾಡಿದ್ರು. ನೀವು ಬರೀ ಪಟಾಕಿ ಹೊಡೆದು ಯಾರು ಅದಕ್ಕೆ ತಿನ್ಸಿದ್ ನಾನು ನೋಡಲೇ ಅಲ್ರಿ. ಅಲ್ಲ, ನೀವು ಹೆಂಗೆ ನೋಡಿ ಅನ್ಬೇಕು, ಟಿವಿ ಒಳಗೆ ಫೋನ್ ಒಳಗೆ ಬಂದಿದ್ದಾವೆ ಎಷ್ಟೋ ನೋಡಿದೇವಿ. ಇವತ್ತು ಇವಾಗ ಭಾಳಷ್ಟು ಪ್ರಚಲಿತವಾಗಿದೆ ಏನು ತಂತ್ರಜ್ಞಾನ, ಟೆಲಿವಿಷನ್ನು. ಹಾಗಾಗಿ ಅದಕ್ಕೆ ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ, ಹೆಚ್ಚಾಗಿ ಮಠಕ್ಕೆ ಬರೋಕ್ಕೆ ಪ್ರಯತ್ನ ಮಾಡಿರಿ, ಕುತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿರಿ, ಪ್ರಸಾದ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರಿ, ದಾಸೋಹ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರಿ. ಇವತ್ತು ಗುರು ಪೌರ್ಣಿಮೆ, ಗುರುಗಳಿಗೆ ಹೂವಿನ ಮಾಲೆ ತೆಂಗಿನಕಾಯಿ ಕೊಟ್ಟರೆ ಅಷ್ಟೇ ಅಲ್ಲ, ಇವತ್ತು ಗುರುಗಳಿಗೆ ದಕ್ಷಿಣೆನೂ ಕೊಡಬೇಕು. ನೀವು ಭಾಳ ನೋಡಿದ್ದೀನಿ ನಿನ್ನೆ ಸ್ವಾಮೀಜಿಯವರು ಹಾಗೆ ಯಾರೋ ಒಬ್ಬರಿಬ್ಬರು ಕೊಟ್ಟಿದ್ದಾರೆ, ಆದರೆ ಪ್ರತಿಯೊಬ್ಬರು ಖಾಲಿ ನಮಸ್ಕಾರದಲ್ಲಿ ಯಾವತ್ತು ಗುರುಗಳಿಗೆ ನಮಸ್ಕಾರ ಮಾಡಬಾರ್ದು. ಯಾರಿಗೆ ಮಾಡ್ರಿ, 1 ರೂಪಾಯಿನಾರ ಕೊಡಬೇಕು. ದಿಲ್ಲು ಮತ್ತು ಬಿಲ್ಲು ಎರಡೂ ಇರಬೇಕು ಗುರು ಪೌರ್ಣಿಮೆ ಸಂದರ್ಭದೊಳಗೆ ಬಂಧುಗಳೇ, ಹಾಗೆ ಇರಬಾರ್ದು. ಯಾಕಂದ್ರೆ ಗುರುವಿಗೆ ತನವನ್ನು, ಲಿಂಗಕ್ಕೆ ಮನವನ್ನು ಕೊಡಬೇಕಂತ ಹೇಳಿದ್ದಾರೆ. ಹಾಗಾಗಿ ನಿಮ್ಮ ಗುರು ಪೌರ್ಣಿಮೆ ಬಹಳ ಅರ್ಥಗರ್ಭಿತವಾಗಿದೆ, ಬಹಳ ಸಂತೋಷ. ನಂದು ಕರ್ನಾಟಕ, ಇದು ಮಹಾರಾಷ್ಟ್ರ ಅಲ್ವಾ, ಎಂತಹ ಅವಿನಾಭಾವ ಸಂಬಂಧ. ನನಗೆ ಬಹಳಷ್ಟು ಒತ್ತಡ ಇದ್ದರೂ ಈ ಮಠ ನೋಡಬೇಕು ಅಂತೇಳಿ ಅಲ್ಲಿಂದ ಬಂದ್ವಿ. ಬೆಳಗ್ಗೆ ಬಹಳ ಕಾರ್ಯಕ್ರಮ ಮಾಡಿದರು. ನಾನು ಯಾವ ಸ್ವಾಮೀಜಿಯವ್ರಿಗೆ ಜಗದ್ಗುರುಗಳಿಗೆ ಕೈ ಸಿಗಂಗಿಲ್ಲ. ಶ್ರೀಶೈಲ ಜಗದ್ಗುರು ಬಹಳ ಪ್ರಯತ್ನ ಮಾಡ್ತಾರೆ, ಇನ್ನು ಉಳಿದ ಗುರುಗಳು ಬಹಳ ಪ್ರಯತ್ನ ಮಾಡ್ತಾರೆ. ಕರೀರಿ ಅವ್ರನ್ನ ಹಿಡ್ಕೊಂಬರ್ರಿ ಅಂತ ಬಂತಾರೆ ಅಂತ ತಪ್ಸ್ಕೊಂಡು ಹೋಗ್ತೀನಿ. ಇವತ್ತು ಕೈ ಅಜ್ಜಾರ ಮುಂದೆ ಹೋಗಿ ಕರ್ಕೊಂಬಂದು ಆ ಡಬರಿ ಒಳಗೆ ಕುಂದ್ರಿಸಿ, ನೀವೆಲ್ಲ ಏನದು ಅರಿಶಿನ ಶಾಸ್ತ್ರ. ಅರಿಶಿನ ಹಚ್ಚೋ ಉದ್ದೇಶ ಏನಪ್ಪ ಅಂದ್ರೆ ಅದರಲ್ಲಿ ಆಂಟಿಬಯೋಟಿಕ್ ಇರುತ್ತೆ, ಅದರಿಂದ ರೋಗಾಣುಗಳು ಹರಡಬಾರ್ದು ಅಂತ ಹೇಳಿ ಅದನ್ನ ಅರಿಶಿನವನ್ನು ಹಚ್ತಾರೆ. ನಮ್ಮ ಭಾರತ ದೇಶದ ಒಂದು ಸಂಸ್ಕೃತಿ ಸಂಸ್ಕಾರ, ಅರಿಶಿನದೊಳಗೆ ಒಂದು ಅದ್ಭುತವಾದ ಶಕ್ತಿ ಇದೆ. ಅಂದ್ರೆ ಯಾಕೆ ಮುಟ್ಟಿ ಹಚ್ಚೋದಪ್ಪ ಗುರುಗಳಿಗೆ ಅಂತಂದ್ರೆ, ನಿಮ್ಮಲ್ಲಿ ಪಾರ್ವತಿ, ಪರಮೇಶ್ವರ, ಅನ್ನಪೂರ್ಣೇಶ್ವರಿ, ಇನ್ನು ನಿಮ್ಮಲ್ಲಿ ಏನೋ ಒಂದು ಶಕ್ತಿ ಇರ್ತದೆ. ಅದು ನಮ್ಮಲ್ಲಿ ಕಡಿಮೆ ಇತ್ತು ಅಂದ್ರೆ ನಮಗೆ ಅದು ಟ್ರಾನ್ಸ್ಲೇಷನ್ ಆಗುತ್ತೆ. ಅದು ನಿಮ್ಮಲ್ಲಿ ಏನಾದ್ರು ಕಡಿಮೆ ಇದ್ರೆ ನಮ್ಮ ಮುಟ್ಟಿದ ನಿಮಗೆ ಟ್ರಾನ್ಸ್ಲೇಷನ್ ಆಗುತ್ತೆ. ಯಾರಿಗೆ ಸಂತಾನ ಭಾಗ್ಯ ಇರಂಗಿಲ್ಲ, ಲಕ್ಷ್ಮಿ ಭಾಗ್ಯ ಇರಂಗಿಲ್ಲ, ಅವರಿಗೆ ಧನ ಇರಂಗಿಲ್ಲ, ಬೋರ್ ವರ್ಷ ನೀರು ಬೀಳಂಗಿಲ್ಲ, ಇಷ್ಟು ಜನ ಯಾವುದೋ ಒಂದು ಶಕ್ತಿ ಇರ್ತದೆ. ಆ ಶಕ್ತಿ ಒಬ್ಬರನ್ನು ಒಬ್ಬರು ಟಚ್ ಮಾಡಿದಾಗ ಅದು ಅಲ್ಲಿ ಹೋಗಿ ಏನಾಗುತ್ತೆ, ಶೇಖರಣೆ ಆಗುತ್ತೆ. ನಿಮಗೆ ವಾಟ್ಸಪ್ನಾಗ ಒಂದು ಫೋಟೋ ಕಳಿಸಿದಂಗೆ, ಫೇಸ್ಬುಕ್ಕಿಗೆ ಒಂದು ಫೋಟೋ ಅಪ್ಲೋಡ್ ಮಾಡಿದಂಗೆ ಈ ವಿಚಾರ. ಹಾಗಾಗಿ ನಿಮಗೆ ಈ ಗುರುಗಳು ಒಂದು ಉಪದೇಶವನ್ನು ಮಾಡಿದರು. ಏನು ಮಾತು ಮಾಡಿದ್ರಪ್ಪ ಅಂದ್ರೆ, ನಿಮಗೆ ಉಪದೇಶ ತಗೊಂಡಿಲ್ಲ, ಇದು ಭಗವಂತನ ಒಂದು ಫೋನ್ ನಂಬರ್ ಇದು.
ಭಗವಂತನ ಒಂದು ಫೋನ್ ನಂಬರ್ ನೀವು ಯಾರಿಗಾರ ಹಚ್ಚಬೇಕಂದ್ರೆ 100 ಸಲ ಹಚ್ತೀರಿ, ಎತ್ತದೇ ಇಲ್ಲ. ಭಾಳ ಪ್ರಯತ್ನ ಮಾಡ್ತೀರಿ, ಆಮೇಲೆ ಎತ್ತಾರ ಅವ್ರು, ಎತ್ತಾರಿಲ್ರಿ. ಅಂದ್ರೆ ಭಗವಂತನ ನಾಮಸ್ಮರಣೆಯನ್ನು ಜಪ ಮಾಡೋದ್ರಿಂದ ಒಂದಲ್ಲ ಒಂದು ದಿವಸ ಅವನಿಗೆ ಹೋಗಿ ಮುಟ್ತದ ಅದು ಆ ನಂಬರ್.